ದೇವನಹಳ್ಳಿಯ ವೆಂಕಟಗಿರಿ ಕೋಟೆಯಲ್ಲಿ ಸತ್ಸಂಗದವರು 250 ಎಕರೆ ಭೂಮಿಯನ್ನು ಖರೀದಿ ಮಾಡಿ ಸರ್ಕಾರಿ ಜಾಗದಲ್ಲಿರುವ ಚೆಕ್ ಡ್ಯಾಂ ಕಾಲುವೆ ಹಾಗೂ ರೈತರು ಓಡಾಡಲು ಇದ್ದಂತಹ ಕಾಲುದಾರಿಯನ್ನು ಸಹ ಕಬಳಿಸಿದ್ದಾರೆ ಅಂತ ತಿಳಿದು ರಾಜ್ಯ ರೈತ ಹಸಿರು ಸೇನೆಯ ಪದಾಧಿಕಾರಿಗಳು ಹಾಗೂ ರೈತರು ಸ್ಥಳಕ್ಕೆ ಆಗಮಿಸಿದರು. ಸತ್ಸಂಗದವರು ರೈತರನ್ನು ಒಳಗಡೆ ಹೋಗದಂತೆ ಕೈ ಸರಪಳಿ ಮೂಲಕ ತಡೆದರು. ಇದರಿಂದ ರೈತರ ಆಕ್ರೋಶ ಇನ್ನೂ ಹೆಚ್ಚಾಯಿತು. ಅದೇ ಸ್ಥಳದಲ್ಲಿ ರೈತರು ಮುಕ್ಕಾಂ ಹೂಡಿ ಸತ್ಸಂಗದವರ ವಿರುದ್ಧ ಸಂಜೆಯವರೆಗೂ ಪ್ರತಿಭಟನೆಯಲ್ಲಿ ತೊಡಗಿದರು. ನಂತರ ದೇವನಹಳ್ಳಿ ದಂಡಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರೈತರ ಮನವೊಲಿಸಿದರು. ರೈತರು ದಂಡಾಧಿಕಾರಿಗಳ ಜೊತೆ ಐದಾರು ವಾಹನಗಳಲ್ಲಿ ಆಕ್ರಮಿತ ಪ್ರದೇಶಕ್ಕೆ ತೆರಳಿದರು. ಇದನ್ನರಿತ ಸತ್ಸಂಗದವರು ರೈತರೊಂದಿಗೆ ಹಾಗೂ ದಂಡಾಧಿಕಾರಿಗಳಿಗೆ ಒಂದು ತಿಂಗಳ ಗಡುವನ್ನು ಕೂಡ ಕೇಳಿದ್ದಾರೆ. ಒಂದು ತಿಂಗಳಲ್ಲಿ ಸರ್ಕಾರದ ಆಕ್ರಮಿತ ಪ್ರದೇಶವನ್ನು ಸ್ವಚ್ಛ ಮಾಡಿ ನಿಮಗೆ ಹಸ್ತಾಂತರಿಸ್ತೇವೆ ಅಂತ ಹೇಳಿದರು. ರೈತರು ಸತ್ಸಂಗದವರಿಗೆ ಒಂದು ತಿಂಗಳ ಗಡುವು ನೀಡಿ ತಮ್ಮ ಮುಷ್ಕರವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ. ಕೊಟ್ಟ ಸಮಯದಲ್ಲಿ ಸತ್ಸಂಗದವರು ಜಾಗವನ್ನು ಹಸ್ತಾಂತರಿಸದಿದ್ದರೆ ರಾಜ್ಯಾದ್ಯಂತ ಹಸಿರು ಸೇನೆ ಉಗ್ರವಾದ ಹೋರಾಟ ಮಾಡಲು ಸಿದ್ಧ ಅಂತ ಎಚ್ಚರಿಕೆ ನೀಡಿದೆ. ಈ ಸಂದರ್ಭದಲ್ಲಿ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಮಂಜೇಗೌಡರು, ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿನೋದ್ ಕುಮಾರ್ ಗೌಡ, ರಾಜ್ಯ ಯುವ ಘಟಕ ಹಸಿರು ಸೇನೆ ರಾಜ್ಯ ಗೌರವ ಅಧ್ಯಕ್ಷರಾದ ಸಂಪತ್ ಕುಮಾರ್, ರಾಜ್ಯ ಗೌರವ ಅಧ್ಯಕ್ಷರಾದ ರಾಜಣ್ಣ ಕೃಷ್ಣೇಗೌಡರು ಮೈಸೂರು, ಕಿರಣ್ ಕುಮಾರ್, ಶ್ರೀಧರ್, ಮನು, ಸೌಭಾಗ್ಯ, ರವಿ ಶೆಟ್ಟಿಗೆರೆ, ರಾಜೇಶ್ವರಿ, ಮಂಜುನಾಥ್ ಎಸ್ಕೆ, ವೀರೇಂದ್ರ ವಕೀಲರು, ಕೃಷ್ಣೇಗೌಡರು ಹುಣಸೂರು, ಸಿದ್ದರಾಜು, ಹರೀಶ್ ಕನಕಾಪುರ, ಕೃಷ್ಣಪ್ಪ ಹೊಸಳ್ಳಿ, ಕಾಂತರಾಜು ಹುಣಸಮಾರನಹಳ್ಳಿ ಮತ್ತು ಗ್ರಾಮಸ್ಥರು, ಸುತ್ತಮುತ್ತಲಿನ ರೈತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಗಡುವು ಕೊಟ್ಟಿದ್ರು, ಅಧಿಕಾರಿಗಳನ್ನ ಕಳಿಸಿದ್ದಾರೆ. ಇವತ್ತೇನು ಸಯಾಮಿ ಸತ್ಸಂಗ, ಇವತ್ತೇನು ಕಾಲ್ದಾರಿಗಳು, ಈ ಬಂಜಾಡುಗಳು, ಚೆಕ್ ಡ್ಯಾಮ್ಗಳು ಮತ್ತು ರಾಜಕಾಲುವೆಗಳೇನು ಮುಚ್ಚಾಕಿ ತೆರವು ಮಾಡುವಂಥ ಒಂದು ಕೆಲಸಕ್ಕೆ ಇವತ್ತು ಅಧಿಕಾರಿಗಳು ಇವತ್ತು ತೆರವು ಮಾಡಕ್ಕೆ ಕಳಿಸಿದ್ದಾರೆ. ಇವತ್ತು ನಾವು ವೆಂಕಟಗಿರಿ ಕೋಟೆ ಗ್ರಾಮದಲ್ಲಿ ಇವತ್ತೇನು ರೈತ ಸಂಘದ ಒಂದು ನಾಮಫಲಕನ ಹಾಕಿ ಇವತ್ತು ನಾವು ಪಾದಯಾತ್ರೆ ನಡ್ಕೊಂಡು ಪಾದಯಾತ್ರೆ ಮುಖಾಂತರ ನಾವು ಇದಕ್ಕೆ ಒಂದು ಸತ್ಸಂಗಕ್ಕೆ ಹೋಗಿ ಇವತ್ತು ಚೆಕ್ ಡ್ಯಾಮು, ರಾಜಕಾಲುವೆ ಏನಿದಾವೆ ಆ ತೆರವು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದೀವಿ ಅಂತ ಹೇಳಿ.
ಎಲ್ಲೋಯ್ತೀಯಾ ನೀನು?
ಯಾರು ನಿಲ್ಸಿರೋದು?
ಯಾರಪ್ಪ
ಅಲ್ಲ, ಎಂತ ಮೂರ್ಖರು ನೋಡ್ರಿ, ನಾವೆಲ್ಲ ಬರ್ಬೇಕು ಅನ್ನೋ ಜ್ಞಾನ ಬೇಡ ಅವ್ರಿಗೆ.
ಯಾರ್ರೀ ಇವರು?
ಕಾರ್ ಯಾರ್ದು?
ಕಾರು ಗಾಡಿ ಯಾರು ತೊಂದರೆ ಕೊಡ್ತಿದ್ಯಾ?
ಮಾಡ್ತಾ ಇದೀರಾ ನೀವು? ಸರ್, 5 ನಿಮಿಷ. ಗಾಡಿ ಆಮೇಲೆ ಮಾತಾಡು.
ಗಾಡಿ ಯಾರು?
ಪಬ್ಲಿಕ್ ಪರ್ಪಸ್ ಇದು ರೋಡು.
ತೆಗಿಯಪ್ಪ, ಇಲ್ಲಿ ನಿಂತು
ರೋಡ್ ಅಡ್ಡ ಅಷ್ಟು
ಗಾಡಿ ತೆಗಿ, ಆಮೇಲೆ ಮಾತಾಡು.
ಏ, ತಳ್ಳೋಣ ಹೇಳ್ತೀನಿ.
ತೆಗೀರಿ. ಏ, ನೀವು ತೆಗಿತೀರ, ನಾವು ತಳ್ಬೇಕಾ ಸೈಡ್ಗೆ? ಕೊಟ್ಟವ್ರ.
ಅದೇ ಅವ್ರು ಹೇಳಿದ್ದಾರೆ.
ನಿಲ್ಸು, ರಸ್ತೆ ನಿಲ್ಸ್ಬೇಕು ಅಂದ್ರೆ ಈಗ ತೆಗಿಯಪ್ಪ. ಯಾವ್ದಾರ ಕೋರ್ಟಿನ ಆದೇಶ ಇದೆ ನಿಮ್ಗೆ? ಇಲ್ಲಲ್ಲ, ಇಲ್ಲಲ್ಲ. ಗೊತ್ತದ ಇಲ್ಲ ಸರ್ವೆ ಅಂತ?
ಗೌರ್ಮೆಂಟ್ ಸರ್ವೆ ನೋಡಕ್ಕೆ ಹೋಗ್ತಾ ಇರೋದು.
ಗೌರ್ಮೆಂಟ್ ಸರ್ವೆ ನೀನ್ ರಸ್ತೆ ಯಾಕೆ ಮುಚ್ಕೊಂಡಿದ್ಯಪ್ಪ? ಗೌರ್ಮೆಂಟ್ ಸರ್ವೆ ಮಾಡ್ತಾನೆ, ನಿಧಾನ ಮಾಡ್ತಾನೆ.
ಪ್ರೈವೇಟ್ ಎಲ್ಲ ನಾವು ಕೊಟ್ಟರೆ ಕಂಪ್ಲೇಂಟ್ ಮೇಲೆ ಮಾಡ್ತಾ ಇರೋದು.
ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲ. ನೀವು ಯಾವ ತರ ಗೌರವ ಕೊಡ್ಬೇಕು?
ಅವ್ರು ಬರ್ತಾ ಇದ್ದಾರೆ.
ಸರ್ಕಾರಿ ಆಸ್ತಿನ ಮುಚ್ಚಾರೆ.
ಇದೇ ಸರ್ ಸರ್ಕಾರಿ ರಸ್ತೆ ಇದಲ್ಲ ಸರ್, ಇದು ಅವ್ರ ಪ್ರೈವೇಟ್ ಜಾಗ ಸರ್ ಅದು.
ಮತ್ತೆ ನಡ್ರಿ, ಆಯ್ತು ನಡ್ರಿ, ಜಲ್ದಿ. ಮತ್ತೆ ಹೇಳ್ಬೇಕಲ್ಲ ನೀವು. ಆಯ್ತು, ಅವನ ಅಪ್ಪನ ಆಸ್ತಿಗೆ ಹೋಗೋದ್ ಬೇಡ, ಅವನ್ನೆಲ್ಲ ಹೋಗ್ತಾನೆ ನೋಡ್ತೀನಿ. ಆಯ್ತು ನಡ್ರಿ.
ನೀನ್ ಎಲ್ಲಿಂದ ಬರ್ತೀಯಪ್ಪ? ಆಮೇಲೆ ನಾವು ಅಡ್ಡ ಹಾಕ್ತೀವಿ.
ಅಲ್ಲಲ್ಲ, ಇಲ್ಲಿ ಓಡಿಸ್ಬಿಡೋಣ ಟ್ರೆಂಚು.
ಗೊತ್ತಲ್ಲ, ಕನ್ನಡ ಬರ್ತದಲ್ಲ, ಏನ್ ಹೇಳ್ತಾರೆ ಇದಕ್ಕೆ? ಏನ್ ಹೇಳ್ತಾರೆ ಇದಕ್ಕೆ?
ಎಲ್ಲ ಕೊಡ್ತಾ ಇದೀವಿ. We are acting with the tahsildar sir. ನೀವ್ ಇಲ್ಲಿ ಬಂದು ತಮಾಷೆ ಬೇಡ ಬೇಡ. This is organisation. ತಮಾಷೆ ಬೇಡ ನಮ್ದು. ನಾವು ಯಾರ್ದು ಪ್ರಾಣ ತಗೊಳಿಲ್ಲ, ಜಮೀನ್ ತಗೊಳಿಲ್ಲ. ಇಲ್ಲಿ ನಮ್ ತಮಾಷೆ ತಗೊಳಲ್ಲ.
ಇಲ್ಲ madam.
No, you can't enter. Sir, you can't come in our land. You cannot come to our land.
ಹತ್ರ ಮಾತಾಡಿ.
No fighting. No fighting. No fighting.
ಮಾತಾಡಿ.
Cool ಆಗಿ. Sir, this is private property.
ನೀವು ತಗೊಂಬನ್ರಿ ತಹಸೀಲ್ದಾರ್ ಹತ್ರ.
ನಾವ್ಯಾಕೆ ರೈತರು? ನೀವು ತಗೊಬನ್ನಿ, ನೀವು ತಗೊಬನ್ರಿ, ನೀವು ತಗೊಬನ್ನಿ ಹೋಗಿ ತಹಸೀಲ್ದಾರ್ ಹತ್ರ. ನೀವು ತಗೊಬನ್ನಿ, ನಾವ್ಯಾಕೆ ಕೇಳೋಣ? ನೀವು ಕರ್ಸಿ, ನೀವು ಕರ್ಸಿ ತಹಸೀಲ್ದಾರ್ನ. ಕರ್ಸಿ. ನಾವ್ಯಾಕೆ ಹೋಗೋಣ ರೈತರು ತಹಸೀಲ್ದಾರ್ ಹತ್ರ?
ಫೈಟಿಂಗ್ ಇಲ್ಲ.
ಯಾಕಂದ್ರೆ ರಸ್ತೆ ಇದೆ ಇಲ್ಲಿ. ಸ್ಲೋ ಆಗಿ ಮಾತಾಡಿ.
ಎಲ್ಲಿದ್ದೀರಾ? ಒಂದ್ ನಿಮಿಷ ಇರಿ, ಒಂದ್ ನಿಮಿಷ. ಇದ್ರಲ್ಲಿ ಇದಾರೆ. ನಾವು ನೋಡ್ಬೇಕಲ್ಲ.
ದಾರ ನೋಡ್ಬೇಕು ಸ್ವಾಮಿ, ಕಂಪ್ಲೇಂಟ್ ದಾರ ನೋಡ್ಬೇಕು. ಸ್ಪಾಟ್ ಅವಕಾಶ ಇದೆ.
ಕಂಪ್ಲೇಂಟ್ ದಾರರು ನಾವು ಕೊಟ್ಟಾಗ, ನಿಮ್ಗೆ ಅರ್ಜಿ ಕೊಟ್ಟಾಗ
ಏನ್ ಹೇಳ್ತದೆ ತಹಸೀಲ್ದಾರ್ಗೆ ಅರ್ಥ ಮಾಡಿಸಿ ಫಸ್ಟ್. ಲ್ಯಾಂಡ್ ರೆವಿನ್ಯೂ ಆಕ್ಟ್ ಏನ್ ಹೇಳ್ತದೆ ಅವ್ರಿಗೆ?
ಹಾ?
But why are you fighting?
ಹೇಳಿ sir.
Understand. Why fight? Why argument? Why tamasha?
Fight with you people. We are here to see the excavation.
Excavation is not happening. This is all natural mud.
ಇಲ್ಲ, ಜಗಳ ಪ್ರಶ್ನೆ ಇಲ್ಲ ಇಲ್ಲಿ.
We are removing it.
No.
We are doing a favor For the whole society.
For whom?
ಅದನ್ನ ಕ್ಲಿಯರ್ ಅಲ್ಲ.
No.
ಅವ್ರ ಕೆಲಸ ಮಾಡ್ತಾ ಇದಾರಲ್ಲ, ನಾನು ನೋಡ್ಬೇಕಲ್ಲ ಈಗ.
We have not blocked anything. We are doing a favor by cleaning all the government jobs.
ತಡೆಯಮ್ಮ.
We are doing a favor and we will not allow anybody in a private property.
ಈಗ ಅವರು ಫೇವರ್ ಮಾಡ್ತಾರೆ ಸರ್ಕಾರಕ್ಕೆ, ಮಾಡ್ಲಿ, ಸಂತೋಷ ಬಿಟ್ಬಿಡ್ಲಿ. ಈಗ ಅವ್ರು ಮಾಡ್ತಾ ಇದೀನಿ ಅಂತಾರೆ. ನೀವು ನಿಮ್ಮ ಅಧಿಕಾರಿಗಳು ಒಳಗಡೆ JCB ಕೆಲಸ ಮಾಡ್ತಿದ್ದೀನಿ. ನಾನೊಬ್ಬ ಅರ್ಜಿದಾರ, ಕರ್ನಾಟಕ ರಾಜ್ಯ ರೈತ ಸಂಘ. ಏನ್ ನಾವೇನು ಇಲ್ಲಿ ಹಂಗಾಗಿದೆ ಹಿಂಗಾಗಿದೆ ಅಂತ ಅಂದಾಗ ನಾವು ಮಾಡ್ತಾ ಇದಾರ ಇಲ್ಲ ನಾವು ನೋಡ್ಬೇಕಲ್ಲ ಸರ್.
ಮಾಡಿದ್ಮೇಲೆ ಬನ್ನಿ, welcome. ಊಟ ಮಾಡ್ಕೊಂಡು ಹೋಗಿ, ಲಂಗರ್ ಮಾಡ್ಕೊಂಡು ಹೋಗಿ ಎಲ್ಲರೂ.
ಆಯ್ತು, ಹೇಳಿ, ಒಂದ್ ಐದು ಜನಕ್ಕೆ ಅವಕಾಶ, ನಾವು ಒಂದ್ ಐದು ಜನ ಹೋಗ್ತೀವಿ, ಅವಕಾಶ ಕೊಡಿ. ಹೇಳಿ, ಇಲ್ಲೇ ಇದಾರೆ ಮೇಡಮ್ ಇದಾರೆ.
Head office will not allow. Head office will not allow us.
Tahsildar ಮಾತಾಡ್ತಾ ಇದೆ, ಮಾತಾಡಿ.
ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ.
ಮಾತಾಡಿ.
ಒಂದ್ ನಿಮಿಷ ಅನಿಲ್ ಅವರೇ, ಹೇಳಿ.
ಅವರು ನಿಮ್ಮ ಏನಿದೆ?
ಶೋ, ನೀವು ಶಬ್ದ ಮಾಡಿದ್ರೆ ಅಯ್ಯೋ, ಶಬ್ದ ಕಮ್ಮಿ ಮಾಡಿ. ಸರ್ ಅನಿಲ್, 8 ಮಿನಿಟ್. ಹೇಳಿ, ಹೇಳಿ, ಹೇಳಿ. Outsiders to come inside. So please forgive us, sir. After it is finished, you call them to your office and satisfy them that it is done. But sir, we have no permission. I'm so sorry, sir. ನಮಗೆ ಹೆಡ್ ಆಫೀಸ್ ಇಂದ ಪರ್ಮಿಷನ್ ಇಲ್ಲ ಸರ್. ಎವ್ರಿಬಡಿ, हमारी ಸೆಕ್ಯೂರಿಟಿ ಲೈನ್ लग जाएंगे.
ಆಚೆ ಓಡಾಡ್ಬಿಡ್ತಾರೆ ಇವರು. ಇಷ್ಟೆಲ್ಲ ಹೇಳಿದ್ಮೇಲೆ ಆಚೆಯಿಂದ
ಆಗ್ಲಿಲ್ಲ, ಮಾತಾಡಿ, ನಮ್ಗೊಂದು ಅವಕಾಶ ಕೊಡ್ತೀರಾ? ಒಂದ್ ನಿಮಿಷ ಇರಿ.
ಓಕೆ, ಮಾತಾಡ್ಬೋದು.
ಇವ್ರೇ ಏ, ಅವ್ರು ಯಾರು ಹೇಳಿ ಮೇಡಮ್. ಇಲ್ಲಿ ನೋಡಮ್ಮ, ಏ ಗುಲ್ಶನ್ ಅವ್ರೆ, ಈ ಮಾನವ
ಇಲ್ಲ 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 ಇಲ್ಲ, ಪರ್ಮಿಷನ್ ನಮಗೆ ಹೆಡ್ ಆಫೀಸ್ ಇಂದ ಸಿಕ್ಕಿಲ್ಲ ಚಂದ್ರು. ನಮಗೆ ಹೆಡ್ ಆಫೀಸ್ ಇಂದ ಸಿಕ್ಕಿಲ್ಲ. ನಾವು ಇದು ನಾನು ಬರೀ ಬಾಬಾಜಿ ಹೆಡ್ ಆಫೀಸ್ ಹೇಳ್ತಾರೆ, ನಾವು ಅದ್ ಮಾಡ್ಬೇಕು. ಯಾರು ಕೋರ್ಟ್ ನೋಟಿಸ್ ಇದ್ರೆ ಅದು ಬೇರೆ ಮಾತು. ಅರ್ಥ ಆಯ್ತಾ ಚಂದ್ರು?
ಕೋರ್ಟ್ ಎದುರಂಗಿಲ್ಲ ತಾಯಿ ನಮ್ಮಮ್ಮ ನೀನು.
ರಾಜ್ಯದಿಂದ ಕಳಿಸ್ತೀವಿ ಈ ತರ ರಾಜ್ಯದಿಂದ ಕಳಿಸ್ತೀವಿ.
ಮಾತಾಡಿ ಹೇಳ್ತಾ ಇಲ್ವಾ?
ಮಾತಾಡಿ.
One minute.
ಮಾತಾಡೋದೇ ಬೇಡ, ನೈಸರ್ಗಿಕ ನೀವೇ ಕ್ಲೀನ್ ಮಾಡ್ಕೊಡೋದು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈ ಥರ ಆಗಿದೆ ಅಂತ, ಅದನ್ನ ಸರ್ವೆ ಆಗಿದೆ, ಅದನ್ನು ನಾವು ತೆರವು ಮಾಡ್ತೀವಿ. ತೆರವು ಮಾಡಿ ಅದು ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಆಮೇಲೆ ನೀವು ಅದಕ್ಕಿಂತ ನೆಕ್ಸ್ಟ್ ಅಥಾರಿಟೀಸ್ ಇರುತ್ತೆ. ಈಗ ಸರ್ವೇದಾಗಲಿ ನಮ್ಮದಾಗಲಿ ಎಲ್ಲನೂ ನೀವು ತೆರವು ಮಾಡೋಕ್ಕೆ ಅವರು ತೆರವು ಮಾಡ್ತೀವಿ ನಾವೇ ಸ್ವತಃ ಬಂದು ಒಪ್ಕೋತೀವಿ ಅಂತ ಹೇಳ್ಬಿಟ್ಟು ಇವತ್ತು ಮೀಟಿಂಗ್ ನಾನು ಕರೆದಿದ್ದೆ. ಒಂದು ಸ್ವಲ್ಪ ನೀವು ಬರೋದು ಇದಾಯಿತು, ಅಷ್ಟರಲ್ಲಿ ಅವ್ರು ಹೋಗಿದ್ರು. ನಾನು ನಿಮಗೂ ಒಂದೇ ನಕ್ಷೆ ಕೊಟ್ಟರು, ಅವ್ರಿಗೂ ಒಂದೇ ನಕ್ಷೆ ಕೊಟ್ಟರು. ಅವರು ತೆರವು ಮಾಡಿಕೊಂಡು ನಾವು ನಿಮಗೆ ತೋರಿಸ್ತೀವಿ, ನಾವು ತೆರವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ತೆರವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಯಾರಾದರೂ ನೀವು ನೋಡಬೇಕು ಅಂದರೆ ಒಂದಿಬ್ಬರು ನನ್ನ ಜೊತೆ ಬನ್ನಿ, ನಾನೇ ಬರ್ತೀನಿ, ಹೋಗ್ಬಿಟ್ಟು ನೋಡ್ಕೊಂಬರೋಣ. ಅದ್ರ ಬದಲು ನಾವು ನೋಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಬರ್ತೀವಿ ಅಂತ
ಎಲ್ಲಾರು ಅಂತ ಕೇಳಿಲ್ಲ ಸರ್, ಒಂದ್ 4 ಜನ ಅಂತ ಕೇಳಿದ್ದು.
ಸಿಂಪಲ್. ಈಗ ಇಲ್ಲಿ ರಸ್ತೆಗಳು ಮತ್ತೆ ಕಾಲುವೆಗಳು ಎಲ್ಲ ಒತ್ತುವರಿ ಆಗಿದೆ ಅಂತ ಹೇಳಿ ಅಧ್ಯಕ್ಷರು ಕಂಪ್ಲೇಂಟ್ ಕೊಟ್ಟಿದ್ರು. ಅದ್ರ ಬಗ್ಗೆ ನಾವು ಈಗಾಗಲೇ ಹಿಂದೆ ಬಂದಿದ್ವಿ, ಒಂದು ಅಳತೆನೂ ಆಗಿದೆ. ಈಗ ಅವ್ರು ತೆರವು ಮಾಡ್ಬೇಕು ಅಂತ ಹೇಳಿದ್ವಿ, ಅವರು ತೆರವು ಮಾಡ್ಕೊಡ್ತೀವಿ.
ಅದಾಮೇಲೆ ಇಲ್ಲಿ
ಏನ್ ಒತ್ತುವರಿ ಮಾಡಿದಾರಪ್ಪ? ಏನ್ ಒತ್ತುವರಿ ಮಾಡಿದಾರೆ ಹೇಳಿ? ಅವ್ರ ಮಧ್ಯದಲ್ಲಿ ಓಡಾಡೋ ರಸ್ತೆ ಇದ್ದೇ ಇರುತ್ತೆ. ಒತ್ತುವರಿ ಮಾಡ್ಬಿಟ್ಟು ಏನ್ ಬಿಲ್ಡಿಂಗ್ ಕಟ್ಟಿಲ್ಲ ಏನು, ನೀವು ಸುಮ್ಮನೆ ಮಾತಾಡ್ಬೇಡಿ. ಈಗ ಇಲ್ಲಿ ಆಗಿರೋದು ಇಷ್ಟೇ. ಈಗ ಅವರು ನಮ್ಗೆ ಗೊತ್ತಿಲ್ದೇನೋ ಗೊತ್ತಿಲ್ಲದೆ ಅಲ್ಲಿ ಎಲ್ಲಿ ಕಾಲುವೆ ಇತ್ತು ಅದನ್ನೆಲ್ಲ ಎಷ್ಟು ಅಂತ ನೀವು ಬಿಡ್ತು ಹೇಳಿ ತೆರವು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸರ್ವೇರ್ ಬಂದು ಮಾರ್ಕ್ ಮಾಡಿದ್ದಾರೆ, ಅದು ತೆರವು ಮಾಡ್ತಾ ಇದ್ದಾರೆ. ಈಗ ನಿಮ್ಗೆ ಏನಾದ್ರು ಅಂತ ಡೌಟ್ ಇದ್ರೆ, ಕೆಲಸ ಸ್ಟಾರ್ಟ್ ಆಗಿದೆ, ಕೆಲಸ ಸ್ಟಾರ್ಟ್ ಆಗಿಲ್ಲ ಅಂತ ಒಂದು ನಾನು ಎಲ್ಲರ ಹತ್ರ ಹೇಳ್ಬೇಕಾಗಿರೋದು, ಇವಾಗ ಅವರೆಲ್ಲ ರಸ್ತೆ ಕಂಪ್ಲೀಟ್ ಕೆಲಸ ಕಂಪ್ಲೀಟ್ ಮಾಡಾದ್ಮೇಲೆ ನೀವು ಯಾರು ಕಂಪ್ಲೇಂಟ್ ನೀವು ಸ್ಯಾಟಿಸ್ಫೈ ಆಗೋ ಥರ ನಿಮ್ಗೆ ತೋರಿಸೋ ಜವಾಬ್ದಾರಿ ನಮ್ದು.
ಎಂಟು ತಹಸೀಲ್ದಾರ್ ಮುಂದೆ ತಾಲೂಕು ಆಫೀಸ್ ಒಲೆ ಕಚ್ಚಿ. ಹಲೋ.
ಬಂದೆ.
200 150.
ಜಾಸ್ತಿ ಐತೆ ಸರ್. ಇಲ್ಲೇನೋ ಮಾಡೋಕ್ಕೇನೋ ಮಾಡ್ಯಾರಲ್ಲಪ್ಪ, ಇದೇನಿದು?
ಎಲ್ಲ ಬಿಲ್ಡಿಂಗ್ ಸಾಕ ಆ ಕಡೆ ನೋಡೋದು.
ಯಾವುದಕ್ಕೂ ಪರ್ಮಿಷನ್ ತಗೊಂಡಿಲ್ಲ, ಇಷ್ಟ ಬಂದಂಗೆ ಮಾಡ್ತಿರೋದು.
ಎಲ್ಲ ಒಂದಾಗಿಲ್ರಿ. ದೊಡ್ಡ ಸರ್ಕಾರಗಳು ಕಳ್ಳರಾಗ್ಯಾರೆ, ಕೇಂದ್ರ ಸರ್ಕಾರ ಕಳ್ಳರಾಗಿದೆ, ಎಲ್ಲ ನಮ್ಮ ಮಕ್ಕಳು ಮಾರ್ಕೊಬಿಟ್ಟಾರೆ. ಆಮೇಲೆ ಇವ್ರ ಜೀವನದಲ್ಲಿ ನಾವು ಬರ್ತೀವಿ ಅಂತ ಕನ್ಸಲು ಅನ್ಕೊಂಡಿರ್ತಿಲ್ಲ ಇವರು.
ಈ ಕಡೆ ನೋಡು, ಹಳ ಹೆಂಗಿಳ್ದದ. ಇನ್ನೂ 10 ದಿನ ಜಾಸ್ತಿ ಹಳ.
ಇದೆಲ್ಲ ಕನ್ವರ್ಷನ್ ಆಗಿಲ್ಲ.
ಮತ್ತೆ ಬಿಲ್ಡಪ್ ಮಾಡೋಕ್ಕೆ ಚಾನ್ಸ್ ಇಲ್ವಲ್ಲ, ಗೌರ್ಮೆಂಟ್ ಕೊಡೋದಿಲ್ಲಲ್ಲ. ಇಲ್ಲಿಗಲ್ ಆಯ್ತು.
ಎಲ್ಲ ಇಲ್ಲಿಗಲ್.
ಇದಾಕಿ ಮಾಡ್ತಾರೆ.
4 ಸರ್ವೆ ನಂಬರ್ ಕನ್ವರ್ಷನ್ ಮಾಡಿಬಿಟ್ಟು ಎಲ್ಲಾದ್ರೂ ಪ್ರಾಪರ್ಟಿಲಿ ವರ್ಕ್ ಮಾಡ್ತಾರಲ್ಲ ಇವರು. ಅಗ್ರಿಕಲ್ಚರ್ ವರ್ಕ್ಶಾಪ್, ಏನು ವರ್ಕ್ಶಾಪ್?
ಕಾಲುವೆ ತೆಗಿತಾರೆ ಇವಾಗ, ಇವಾಗ ಕಾಲುವೆ ತೆಗಿತಾರೆ ನೋಡಿ.
ನಾವು ಬಂದಿರೋದು.
ನೋಡಿ ಇವಾಗ ಕಾಲುವೆ ನೋಡೋದಾಗ.
ನಿಮ್ಮ ಜಮೀನಲ್ಲೇ ಇದೆ. We decided on it that they won't take video. Sir, ನಿಮ್ಮ ಜಮೀನಲ್ಲೇ ಇದೆ.
ನಮ್ದೇ ಜವಾಬ್ದಾರಿ. ಕಾನೂನು ಮುಂದೆ ಯಾವನು ದೊಡ್ಡನಲ್ಲ, ನಂತನಾಗಿಲ್ಲ. ಕಾನೂನು ಬಿಟ್ಟು ವೈಟಾಗಿ ನೀವು ಮಾಡಂಗಿಲ್ಲ, ನಾವು ಮಾಡಂಗಿಲ್ಲ.
ಯಾವುದೇ ಕಾರಣಕ್ಕೂ ಹೇಳ್ತೀನಿ ಕೇಳಿ ಅಧ್ಯಕ್ಷ, ಅದಕ್ಕೆ ಸ್ಪಷ್ಟೀಕರಣ ನಾನು ಕೊಡ್ತೀನಿ.
ಹೌದು.
ನೀವು ಯಾವ ಸರ್ವೆ ಏನು ಆಲ್ಟರ್ ಮಾಡಕ್ ಬರಲ್ಲ ಇಲ್ಲಿ. ನೀವು ಇನ್ನೂ 100 ವರ್ಷ ಆದ್ರೂ, ಇನ್ನೂ 100 ವರ್ಷ ಆದ್ರೂ ಗೊತ್ತಾಗುತ್ತೆ.
ಮಾಡಕ್ ಬರಲ್ಲ ಬಿಡಿ ಸರ್.
ವಿಲೇಜ್ ಮ್ಯಾಪ್ ಇರುತ್ತೆ, ಟಿಪ್ಪಣಿ ಕಾಪಿ ಇರುತ್ತೆ.
ದಯವಿಟ್ಟು ಮಾತಾಡಿ.
ಅವ್ರ ಹತ್ರ ಅದೇ
ಮೀಡಿಯಾ ಅಲೌಡ್ ಇಲ್ಲ ಸರ್.
ಇವ್ರದ್ದು ಸರ್, ಇಲ್ಲಿಂದ ಅಲ್ಲ.
ಮೀಡಿಯಾ ಅಲೌಡ್ ಇಲ್ಲ ಸರ್. ಪ್ರೆಸ್ ಏನಕ್ಕೆ ಬಂದಿದೆ? ಪ್ರೆಸ್ ಜೊತೆ ಬಂದಿದೆ
ಸರ್.
ನಿಮಿಷ, 7 ಗಂಟೆ ಇಲ್ಲಿ.
ಅಧ್ಯಕ್ಷರು ಮಾತಾಡುವಾಗ
ನನಗೆ ನೀವು ಬೇರೆ ಅಲ್ಲ, ನಾ ಬೇರೆ ಅಲ್ಲ. ನಮ್ಮವ್ರನ್ನ ಮಾತಾಡ್ಸ್ಬೇಕಾದ್ರೆ, ಬೆಳೆಸ್ ತೋರಿಸ್ಬೇಕಾದ್ರೆ ನಾವು ಇದ್ದೀವಿ ಮೇಲೆ ಒಂದು ಗೌರವ ಇರಲಿ, ಗಂಭೀರತೆ ಇರಲಿ. ನಾನು ಸುಮ್ಮನೆ ಮಾತಾಡಕ್ಕೆ ಏನಾದ್ರು ಬಿಟ್ಬಿಡ್ತು ಅಂತ ನಾನು ಮಾತಾಡಲ್ಲ, ನಂಬರ್ ಮಾತಾಡ. ಯಾಕೊಬ್ರು ಮಾತಾಡ್ದಂಗೆ ಇದ್ದೀವಿ ಅಂದ್ರೆ ಕಾನೂನ್ಗೆ ಯಾರು ದೊಡ್ಡಲ್ಲ, ನೀನು ದೊಡ್ಡನಲ್ಲ, ನಾನು ದೊಡ್ಡನಲ್ಲ. ಕಾನೂನು ಬದಕ್ ಹೋಗ್ಬೇಕಾ, ಒಳ್ಳೆ ವಿಶ್ವಾಸ ಬೇಕಾ? ನಮ್ಮ ಜೊತೆ ನಾವು ವಿಶ್ವಾಸ ಇರ್ತೀವಿ, ನೀವು ನಮ್ಮ ಜೊತೆ ವಿಶ್ವಾಸ. ಅದು ಬಿಟ್ರೆ ನಾನು ಭಯಂಕರ ಇದ್ದೀನಿ, ದಡ್ಡಿ ಪಡಿ ಆಚೆ ಇರ್ತೀನಿ.
ಕಾಲುವೆಗೆ ಏನಾದರೂ ಇದು ಮಾಡ್ಬೇಕಂದ್ರೆ ಮೈನರ್ ಇರಿಗೇಷನ್ ಅವ್ರ ಹತ್ರ ಅವ್ರ ಪರ್ಮಿಷನ್ ತಗೋಬೇಕು, ಅದೆಲ್ಲ ಪ್ರೊಸೆಸ್ ಮಾಡ್ಕೋತಾರೆ. ಈಗ ಇವರು 15-20 ಡೇಸ್ ಅಂತ ಹೇಳ್ತಾರೆ, ಒಂದು 10 ದಿವಸ ಎಕ್ಸ್ಟ್ರಾ ಅಂದ್ರು ನೆಕ್ಸ್ಟ್ ಮಂತ್ ಇದೇ 15ನೇ ತಾರೀಕು ಬಂದ್ಬಿಟ್ಟು ನಾವು ನೋಡೋಣ. ನಾನು ಹೇಳ್ತೀನಿ, ಫಸ್ಟ್ ನಾನು ರಿಪೋರ್ಟ್ ಇವ್ರ ಹತ್ರ ತಗೊಂಡು ನಾನು ಚೆಕ್ ಮಾಡಿ ನನ್ನ ಸರ್ವೇರ್ಸ್ ಹತ್ರ, ಸ್ಟಾಫ್ ಹತ್ರ ನಾನು ಹೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ.
ಈಗ ಮೈನರ್ ನೀವು ಒಂದು ರಿಪೋರ್ಟ್ ಹಾಕಿ.
ನಾವೆಲ್ಲ ಹಾಕ್ಬಿಟ್ಟಿದೀವಿ, ಇರಿಗೇಷನ್ ಅವ್ರು ಇವ್ರಿಗೆಲ್ಲ ಹಾಕಿದೀವಿ.
ಇಲ್ಲ,
ಅಲ್ಲ, ಅವರು
ಏನ್ ಮಾಡ್ತಾರೆ? ನಾನು ಕತೆ ಕಾಯ್ತಿಲ್ಲ, ಇದು ನಡೆದ್ರೆ ಎಷ್ಟಾಗ್ತದೆ ಆಮೇಲೆ.
I request
ಅಲ್ಲ, ನಾನು ಈಗ ಕೇಳ್ಬೇಕು.
20th November, because 2-3 days we have other work.
ಆಯ್ತು.
20th November working day ಇದೆ, Thursday.
ಇವತ್ತೇನ್ ಡೇಟ್?
ಈಗ ಮುಂದಿನ ತಿಂಗಳು.
ಈಗ ಆಯ್ತು.
ಇನ್ನ ಒಂದು
ಜಲ್ದಿ ಆಗಿದ್ರೆ ಮುಂಚೆ ನಿಮ್ಗೆ ಕರಿತೀನಿ.
ಇನ್ನ 10 ದಿವಸ ಟೈಮ್.
ಈಗ
ಆಯ್ತು, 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 ಆಯ್ತು. ಅಧ್ಯಕ್ಷ ಮಾತಾಡ್ತಾರೆ, ಸ್ವಲ್ಪ ದಯವಿಟ್ಟು.
ಅಧ್ಯಕ್ಷ ಮಾತಾಡಕ್ ಒಂದ್ ಅವಕಾಶ ಕೊಡ್ರಿ.
ಏ, ಮಾತಾಡ್ತೀರಿ ನೀವೆಲ್ಲ? ಈಗ
ತಡ್ರಿ, ಯಾರು ಮಾತಾಡ್ಬೇಡಿ.
ನಮಗೆ ಕೇಳ್ರಿ, ನಮಗೆ ಮೇಡಮ್ ಸುಪ್ರೀಂ ಏನಲ್ಲ, ಇದು ಭಾರಿ ಗಂಭೀರ ತಿಳ್ಕೊ. ನಮಗೆ ಸರ್ಕಾರ ಸುಪ್ರೀಂ, ತಾಲೂಕಾಡಳಿತ, ಜಿಲ್ಲಾಡಳಿತ ಸುಪ್ರೀಂ.
ಮಾತಾಡ್ಬೇಡಿ ಕಣ್ರಿ ಯಾರು.
ಸುಪ್ರೀಂ. ಅವ್ರು ಎಷ್ಟು ದಿನ ಹೇಳ್ತಾರೆ, ಅವ್ರ ಕರ್ತವ್ಯ. ಒಂದು ತಿಂಗಳು ಹೇಳ್ತಾರೆ, 2 ತಿಂಗಳು ಹೇಳ್ತಾರೆ, ಅವ್ರ ಕರ್ತವ್ಯ. ನಮಗೆ ಅವ್ರದ್ದು ಪ್ರಶ್ನೆ ಅಲ್ಲ. ತಾಲೂಕು ದಂಡಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಒಂದು ಅವಕಾಶ ನಮಗೆ ಕೊಟ್ಟಿದ್ದಾರೆ. ನಮಗೆ 15 ದಿವಸ, 15 ದಿವಸ, ಒಂದು ತಿಂಗಳು ಅಂತ ಕೇಳಿದ್ರು. ಇವತ್ತು ತಿಂಗಳಿಗೆ 15ನೇ ತಾರೀಕು, 15 ತಾರೀಕಿಗೆ ನಮ್ಮ ಭಾಗದ ರಾಜ್ಯದ ಪದೇ ಎಲ್ಲ ಮಾತಾಡಿ ಈ ಟೈಮ್. ಅವತ್ತು 15 ತಾರೀಕಿಗೆ ಬರೀ ಏನು ಬಂದು ಇಷ್ಟೇನಲ್ಲ, ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗುತ್ತೆ. ಪ್ರತಿ ಜಿಲ್ಲೆ ತಾಲೂಕಿಂದ ಕರೆ ಕೊಡ್ತೀವಿ. ಸಾವಿರಾರು ಜನ ಒಂದ್ಸತಿ ಇಲ್ಲಿ ಬಂದ್ಬಿಡಿ, ಗೊತ್ತಾಗುತ್ತೆ. ಸಾಹೇಬ್ರೆ, ತಮ್ಮ ಬಗ್ಗೆ ಗೌರವ ಇದೆ. ಯಾಕೆಂದರೆ ಯಾರೋ ಮಾಡಿದ ತಪ್ಪಿಗೆ ನಾವು ಎಲ್ಲರೂ ಅನ್ನೋಕ್ಕಾಗಲ್ಲ. ಒಳ್ಳೊಳ್ಳೆ ಅಧಿಕಾರಿಗಳಿದ್ದರೆ ಇಡೀ ರೈತ ಸಂಘ ಸ್ವಾಗತ ಮಾಡ್ತೀವಿ. ಇಲ್ಲಿ ಉಳ್ಕೊಳ್ಳೋಕೆ ಯಾರು ಒಳಕ್ಕೆ ತೊಂದರೆ ಆಗ್ಬಾರ್ದು, ಅದು ನಿಮ್ಮ ಕರ್ತವ್ಯ. ನಾವು ಅವ್ರನ್ನೇ ಕೇಳತ್ತೀವಿ, ಅರ್ಥ ಆಯ್ತಂದ್ರೆ ಅವ್ರಿಗೆ ಜಾಗ ಮಾಡ್ಕೊಡ್ಬೇಕು. ಅವ್ರಿಗೆ ನೀನು ಆಕಾಶದಲ್ಲಿ ಬರ್ತಾರೆ ನಮ್ಮ ಈಗ ಇವ್ರು ಏನಾದ್ರು ನಮ್ಮೊಳಗಿತ್ತು ಅಂದರೆ ನಾನು ಕೊಡೋಕ್ಕಿಲ್ಲ ಅಂದ್ರೆ ನಾವು ಒಪ್ಪಕ್ಕಾಗತ್ತಾ? ಇವ್ರಿಗೆ ಜಾಗ ಮಾಡ್ಕೊಡ್ಲೇಬೇಕಲ್ಲ ನಾವು. ಹಂಗೆ ನಮಗೆ ಜಾಗ ಕೊಡಲೇಬೇಕು, ಅದು ಅವ್ರ ಕೆಲಸ. ಅದರಿಂದ ಮಾಡ್ತಾರೆ. ಇವತ್ತು ಗೌರವದಿಂದ ತಹಸೀಲ್ದಾರ್ ಇವತ್ತು ನಡ್ಕೊಂಡಿದ್ರು, ರಾಜ್ಯ ಜನ ಕರೆ ಕೊಟ್ಟಿದ್ರು. ಆದರೂ ಸಿಂಪಲಾಗಿ ಬಂದರು. ಯಾಕೆ ಬಂದು ಅಂದರೆ ಬೇರೆ ಕಡೆ ಕಾರ್ಯಕ್ರಮ ನಡೀತು. ಈ ಒಂದು ಮಳೆಗಾಲ ಎಲ್ಲ ಕಡೆ ಕೊಚ್ಚೋಗಿರೋದ್ರಿಂದ ಅಲ್ಲಿ ಇಲ್ಲಿ ನಿಂತ್ಕೊಬಿಟ್ಟು ಎಲ್ಲ ರೆಡಿ ಮಾಡಿದ್ರು. ಇವತ್ತು ಭಾರಿ ಇದ್ರಲ್ಲಿ ಸುತ್ತ ಮಾಡಿದ್ದೀರಿ. ತಾಲೂಕಿಗೆ ನಾವು ಸ್ವಾಗತ ಮಾಡ್ತೀವಿ, ಇವ್ರಿಗೂ ಸ್ವಾಗತ ಮಾಡ್ತೀವಿ. ಬಟ್ ಯಾರ್ಯಾರು ದಬ್ಬಳಕೆ ಈ ರಾಜ್ಯದಲ್ಲಿ ನಡೆಯಲ್ಲ, ಯಾರ್ದೇ ಆಗಲಿ ಸ್ವಾಗತ. ನನಗೆ ನೋವಾಗಿದ್ದೇನು ಅಂತಂದ್ರೆ ಬರೋದಿಲ್ಲ.
ಡಿಸ್ಟರ್ಬ್ ಪ್ಲೀಸ್, because ಹಂಗೆ ನೀವು 100 ಸಲ ಸತ್ಸಂಗ ಕೇಳಿ ಹೋಗಿ, welcome.
ಅಮ್ಮ.
ಆದ್ರೆ ಈ ತರ ಟೆನ್ಷನ್
ಅಮ್ಮ.
Okay, thank you.
ಯಾವಾಗ ಫಿನಿಶ್ ಆಗಿದೆ ಅಂತ.
ಇಲ್ಲಮ್ಮ, ಯಾವಾಗ್ಲೂ ಇಲ್ಲ ಗೌಡ್ರೆ.